ಬೆಂಗಳೂರು ಮತ್ತು ಚೆನ್ನೈ ಒಂದೆರಡು ರೈಲುಗಳು ಒಂದೇ ಸಮಯದಲ್ಲಿ ಪರಸ್ಪರ ಎದುರು ದಿಕ್ಕಿಗೆ ಬರಾಕತ್ತವು. ಅವುಗಳ ವೇಗಗಳು ಕ್ರಮವಾಗಿ ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಮತ್ತು ತೊಂಬತ್ತೈದು ಕಿಲೋಮೀಟರ್ ಪರ್ ಅವರ್ ಐತಿ. ಸ್ಪೀಡ್ ನೋಡ್ರಿ, ಇಲ್ಲಿ ಒಂದರದು ಎಂಬತ್ತು ಕಿಲೋಮೀಟರ್ ಪರ್ ಅವರ್, ಇನ್ನೊಂದ್ರದ್ದು ತೊಂಬತ್ತೈದು kilometre per hour. Speed ratio ಏನಾಗತ್ತೆ ಇದ್ರದ್ದು? ಇದು ಹದಿನಾರು ರೇಷಿಯೋ ಹತ್ತೊಂಬತ್ತು ಬರ್ತೈತಿ. ಮತ್ತು ಅವು ಭೇಟಿಯಾದಾಗ ಒಂದು ರೈಲು ಮತ್ತೊಂದು ರೈಲಿಗಿಂತ ನೂರ ಎಂಬತ್ತು ಕಿಲೋಮೀಟರ್ ಹೆಚ್ಚು ದೂರವನ್ನು ಪ್ರಯಾಣಿಸುತ್ತೆ ಅಂತ ಕೊಟ್ರೆ. ಸ್ಪೀಡ್ ರೇಷಿಯೋ ಮತ್ತು ಡಿಸ್ಟೆನ್ಸ್ ರೇಷಿಯೋ ಸೇಮ್ ಇರ್ತೈತಿ, ಅಂದ್ರೆ ಹದಿನಾರು ರೇಷಿಯೋ ಹತ್ತೊಂಬತ್ತು ಐತಿ. ಇಲ್ಲಿ ಎಷ್ಟು ಡಿಫ್ರೆನ್ಸ್ ಬಂತು? ಮೂರು. ಇದು ಎಷ್ಟು? ಮೂರರ ವ್ಯಾಲ್ಯೂ ಎಷ್ಟು ಕೊಟ್ಟಾನ ಇಲ್ಲಿ? ನೂರ ಎಂಬತ್ತು ಕಿಲೋಮೀಟರ್ ಕೊಟ್ಟಾನ. ಒಂದ್ರ ವ್ಯಾಲ್ಯೂ ಎಷ್ಟು ಆಯ್ತು? ಅರವತ್ತು ಕಿಲೋಮೀಟರ್ ಆಯ್ತು. ಇಲ್ಲಿ ಡಿಸ್ಟೆನ್ಸ್ ಎಂಬತ್ತು ಕಿಲೋಮೀಟರ್ ಪರ್ ಅವರ್ದು ಮತ್ತು ತೊಂಬತ್ತು ಕಿಲೋಮೀಟರ್ದು ಏನಾಗುತ್ತೆ ಇದು? ಇಲ್ಲಿ ಇಂಟು ಅರವತ್ತು ಮಾಡೋಣ. ಇಲ್ಲಿ ಇಂಟು ಅರವತ್ತು ಮಾಡಿದ್ರೆ ಎಷ್ಟು ಆಯ್ತು ಇದರದ? ಇದು ಒಂಬೈನೂರ ಅರವತ್ತು ಪ್ಲಸ್ ಇದು ಒಂದು ಸಾವಿರದ ಒಂದುನೂರ ನಲ್ವತ್ತು ಆಯ್ತು. ಟೋಟಲ್ ಡಿಸ್ಟೆನ್ಸ್ ಎಷ್ಟಾಗತ್ತೆ ಎರಡರದ್ದು? ಎರಡು ಸಾವಿರದ ಒಂದು ನೂರು ಕಿಲೋಮೀಟರ್ ಆಗುತ್ತೆ. ಅಂದ್ರೆ ಆಪ್ಷನ್ ಇಲ್ಲಿ ಬಿ ಕರೆಕ್ಟ್ ಆಕತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಬ್ಬ ಅಂಗಡಿಕಾರನು ಪ್ರತಿ ಡಜನ್ ಪೆನ್ನನ್ನು ಖರೀದಿಸಿದ್ರೆ ಒಂದು ಪೆನ್ನನ್ನು ಉಚಿತವಾಗಿ ನೀಡ್ತಾನೆ. ಹಂಗಾರೆ ಅಂಗಡಿಕಾರ ನೀಡುವ ಶೇಕಡಾವಾರು ರಿಯಾಯಿತಿ ಏನಂತಂದು ಕೇಳಿದ್ರೆ, percentage of discount is equal to ಎಷ್ಟು ರಿಯಾಯಿತಿ ಕೊಟ್ಟರೆ ಒಂದು ಪೆನ್ ಕೊಟ್ಟನ, ಡಿವೈಡೆಡ್ ಬೈ ಟೋಟಲ್ ಪೆನ್ ಎಷ್ಟು ಇಲ್ಲಿ? ಹನ್ನೆರಡು ಪೆನ್ ಜೋಡಿ ಒಂದು ಪೆನ್ ಎಕ್ಸ್ಟ್ರಾ ಇಂಟು ನೂರು. ಒಂದು ಡಿವೈಡೆಡ್ ಬೈ ಹದಿಮೂರು ಇಂಟು ನೂರು ಮಾಡಿದ್ರೆ ಎಷ್ಟು ಆಗತ್ತೆ? ಏಳು ಪಾಯಿಂಟ್ ಆರು ಪರ್ಸೆಂಟೇಜ್ ಡಿಸ್ಕೌಂಟ್ ಆಕತಿ. ಇಲ್ಲಿ A answer is right. M N O ಕ್ರಮ ಇಪ್ಪತ್ತೆರಡು ದಿನ, ಇಪ್ಪತ್ನಾಲ್ಕು ದಿನ ಮತ್ತು ಹದಿನಾರು ದಿನ ಕೆಲಸ ಮುಗಿಸ್ತಾರ ಅಂತ ಕೊಟ್ರೆ. ಎಮ್ ಎನ್ ಓ ಎಷ್ಟು? ಇಪ್ಪತ್ತೆರಡು ದಿನ, ಇಪ್ಪತ್ನಾಲ್ಕು ದಿನ, ಇಪ್ಪತ್ತಾರು. ಎಲ್ ಸಿ ಎಮ್ ಎಷ್ಟಾಗತ್ತೆ ಇಲ್ಲಿ ಟೋಟಲ್? ಐದು ನೂರ ಇಪ್ಪತ್ತೆಂಟು ಆಗತ್ತೆ. ಇಪ್ಪತ್ತೆರಡು ಇಪ್ಪತ್ನಾಲ್ಕಲೆ, ಇಪ್ಪತ್ನಾಲ್ಕು ಇಪ್ಪತ್ತೆರಡಲೆ, ಇಪ್ಪತ್ತಾರು ಮೂವತ್ತ್ಮೂರಲೆ ಆಕತಿ. ಮತ್ತು ಅವರು ಒಂದು ದಿನದಂತೆ ಪರ್ಯಾಯ ಕೆಲಸ ಮಾಡ್ತಾರೆ. ಮೊದಲು ಎಮ್ ಕೆಲಸ ಮಾಡ್ತಾನೆ, ನೆಕ್ಸ್ಟ್ ಎರಡನೇ ದಿನ ಎನ್, ಮೂರನೇ ದಿನ ಓ ಕೆಲಸ ಮಾಡ್ತಾನೆ ಅಂತ ಕೊಟ್ರೆ. ನೋಡ್ರಿ, ಎಮ್ ಎನ್ ಓ ಎಷ್ಟು ದಿನ ಇಲ್ಲಿ? ಮೂರು ದಿನ. ಟೋಟಲ್ ಎಫಿಷಿಯನ್ಸಿ ಎಷ್ಟಾಗುತ್ತೆ ಇಲ್ಲಿ? ಇಪ್ಪತ್ನಾಲ್ಕು, ಇಪ್ಪತ್ತೆರಡು, ಮೂವತ್ತ್ಮೂರು. ಎಷ್ಟು ಎಫಿಷಿಯನ್ಸಿ ಆಗುತ್ತೆ ಇದು ಟೋಟಲ್? ಎಪ್ಪತ್ತೊಂಬತ್ತನ್ನು ಮೂರು ದಿನ ಮಾಡ್ತಾರೆ. ಅಂದ್ರೆ ಎಪ್ಪತ್ತೊಂಬತ್ತು ವರ್ಕ್ನ ಎಷ್ಟು ದಿನ ಮಾಡ್ತಾರೆ ಇಲ್ಲಿ? ಮೂರು ದಿನ ಮಾಡ್ತಾರೆ. ಇಂಟು ಎಷ್ಟು ಮಾಡ್ತೀನಿ ಇಲ್ಲಿ? ಇಂಟು ಆರು ಮಾಡಿದ್ರೆ ಎಷ್ಟು ವರ್ಕ್ ಆಗತ್ತೆ ಇದು? ನಾಲ್ಕುನೂರ ಎಪ್ಪತ್ನಾಲ್ಕು ವರ್ಕ್ನ ಎಷ್ಟು? ಹದಿನೆಂಟು ದಿನ ಆಕತಿ. ಆಮೇಲೆ ಒಂದೇ ದಿವಸ ಯಾರು ಚಾಲೂ ಮಾಡಿದಾರೆ? ಎಮ್ ಚಾಲೂ ಮಾಡಿರ್ತಾನೆ. ಪ್ಲಸ್ ಇಪ್ಪತ್ನಾಲ್ಕು ಮಾಡ್ತೀನಿ, ಎಷ್ಟಾಗತ್ತೆ ಇದು? ನಾಲ್ಕುನೂರ ತೊಂಬತ್ತೆಂಟು ಆಗುತ್ತೆ. ಇಲ್ಲಿ ಪ್ಲಸ್ ಒಂದು ದಿನ ಆತು, ಹತ್ತೊಂಬತ್ತು ದಿನ ಆತು. ಆಮೇಲೆ ಎನ್ ಕೆಲಸ ಮಾಡ್ತಾನೆ. ಎನ್ನದ ಎಫಿಷಿಯನ್ಸಿ ಎಷ್ಟೈತಿ? ಇಪ್ಪತ್ತೆರಡು ಐತಿ. ಎಷ್ಟಾಗತ್ತೆ ಇದು? ಐದು ನೂರ ಇಪ್ಪತ್ತಾಗುತ್ತೆ. ಪ್ಲಸ್ ಒಂದು ಮಾಡಿದ್ರೆ ಇಪ್ಪತ್ತು ದಿನ ಆಯ್ತು. ಇನ್ನು ವರ್ಕ್ ಉಳಿದಿದ್ದು ಎಷ್ಟು? ಟೋಟಲ್ ಎಂಟು ಉಳಿತು. ಆ ಎಂಟು ವರ್ಕ್ನ ಯಾರು ಮಾಡ್ತಾರೆ ಇಲ್ಲಿ? ಓ ಮಾಡ್ತಾನೆ. ಅಂದ್ರೆ ಎಂಟು ಮೂವತ್ತ್ಮೂರು ಮಾಡಿದ್ರೆ ಇದು ಎಷ್ಟು ಬರ್ತೈತಿ? ಇದು ಪಾಯಿಂಟ್ ಟೂ ಬರ್ತೈತಿ. ಅಂದ್ರೆ ಇಲ್ಲಿ ಇಪ್ಪತ್ತು ಪಾಯಿಂಟ್ ಟೂ ದಿನ ಬರ್ತೈತಿ. ಅಂದ್ರೆ ಇಲ್ಲಿ ನಮಗೆ ನಿಯರ್ ಆಪ್ಷನ್ ಯಾವ್ದೈತಿ? ಆಪ್ಷನ್ ಬಿ ಕರೆಕ್ಟ್ ಐತಿ. ಹಂಗಾಗಿ ಆನ್ಸರ್ ಬಿ ಕರೆಕ್ಟ್ ಆಗೈತಿ.
ಅಭಿಗೆ ಹತ್ತು ಸೆಂಟಿಮೀಟರ್ ವ್ಯಾಸದ ಒಂದು ಘನಗೋಳವಿದೆ. ಡಯಾಮೀಟರ್ ಎಷ್ಟು ಕೊಟ್ಟಾನ ಇಲ್ಲಿ? ಡಯಾಮೀಟರ್ ಹತ್ತು ಸೆಂಟಿಮೀಟರ್ ಆಯ್ತು. ರೇಡಿಯಸ್ ಏನಿರ್ತೈತಿ? ಡಯಾಮೀಟರ್ ಅರ್ಧ ಇರ್ತೈತಿ, ಅಂದ್ರೆ ಎಷ್ಟಾಯ್ತು? ಐದು ಸೆಂಟಿಮೀಟರ್ ಆಯ್ತು. ಅದನ್ನು ಎರಡು ಸಮಾನ ಅರ್ಧ ಗೋಳಾಗಿ ಕತ್ತರಿಸ್ತಾನೆ ಮತ್ತು ಬಣ್ಣ ಹಚ್ಚಲು ನಿರ್ಧರಿಸ್ತಾನೆ. ಪ್ರತಿ ಚದರ ಸೆಂಟಿಮೀಟರ್ ಬಣ್ಣ ಹಚ್ಚಕ ಹತ್ತು ರೂಪಾಯಿ ಆಗುತ್ತೆ. ಗೋಳಕ್ಕೆ ಬಣ್ಣ ಹಚ್ಚುವ ವೆಚ್ಚ ಮತ್ತು ಅರ್ಧ ಗೋಳಕ್ಕೆ ಬಣ್ಣ ಹಚ್ಚುವ ವೆಚ್ಚಗಳ ನಡುವಿನ ಅಂದಾಜು ವ್ಯತ್ಯಾಸ ಕಂಡುಹಿಡಿರಿ ಅಂತಂದು ಕೇಳ್ಯಾರ ಇಲ್ಲಿ ನಮಗೆ. ನೋಡ್ರಿ, ಸರ್ಫೇಸ್ ಏರಿಯಾ ಫಾರ್ಮುಲಾ ಏನಾಕತಿ ಇಲ್ಲಿ? ಸ್ಪಿಯರ್ದು ಫೋರ್ ಪೈ ಆರ್ ಸ್ಕ್ವೇರ್ ಆಕತಿ. ಈ ಇದ್ರದ್ದು ಹೆಮಿಸ್ಫಿಯರ್ ಅಂದ್ರೆ ಅರ್ಧ ಗೋ ಅರ್ಧ ಗೋಳದ ಏನಾಗತ್ತೆ ಇಲ್ಲಿ? ಟೂ ಪೈ ಆರ್ ಸ್ಕ್ವೇರ್ ಆಕತಿ. ಇವೆರಡರ ನಡುವಿಂದ ಮೊತ್ತದ ಡಿಫ್ರೆನ್ಸ್ ಕೇಳ್ಯಾನ. ಮೊತ್ತ ಡಿಫ್ರೆನ್ಸ್ ಏನಾಗತ್ತೆ ಇಲ್ಲಿ? Four pi r square minus two pi r square into ಹತ್ತು ಆಗತಿ. ಇದೇನಾಗುತ್ತೆ? Two pi r square into ಹತ್ತು is equal to ಎರಡು ಇಂಟು ಇಪ್ಪತ್ತೆರಡು ಬೈ ಏಳು. ಇಲ್ಲಿ ಆರ್ ವ್ಯಾಲ್ಯೂ ಎಷ್ಟೈತಿ? ಐದು ಐತಿ. ಅಂದ್ರೆ ಐದು ಸ್ಕ್ವೇರ್ ಏನಾಗುತ್ತೆ? ಇಪ್ಪತ್ತೈದು ಇಂಟು ಹತ್ತು ಮಾಡಿದ್ರೆ ಎಷ್ಟು ಬರ್ತೈತಿ ಇದು ನಮಗೆ? ಒಂದು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ಬರ್ತೈತಿ. ಅಂದ್ರೆ ಇಲ್ಲಿ ನಿಯರ್ ನಮಗೆ ಹದಿನೈದು ನೂರ ಎಪ್ಪತ್ತು. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗುತ್ತೆ. ಪೆಟ್ರೋಲ್ ಬೆಲೆ ಲೀಟರ್ಗೆ ತೊಂಬತ್ತೈದರಿಂದ ನೂರ ಹತ್ತು ರೂಪಾಯಿ ಏರಿದೆ. ರವಿ ಖರ್ಚು ಅದೇ ಮಟ್ಟದಲ್ಲಿರಲು ಅವನು ತನ್ನ ಪೆಟ್ರೋಲ್ ಬಳಕೆಯನ್ನು ಎಷ್ಟು ಶೇಕಡಾವಾರು ಕಡಿಮೆ ಮಾಡ್ಬೇಕಂತ ಕೇಳಿದ್ರೆ ಇಲ್ಲಿ ಪ್ರೈಸ್ ಏನಾಗುತ್ತೆ ಇಲ್ಲಿ? ತೊಂಬತ್ತೈದರಿಂದ ನೂರ ಹತ್ತು ಆಗುತ್ತೆ. ಇದ್ರದ್ದು ಎಕ್ಸ್ಪೆಂಡಿಚರ್ ಖರ್ಚು ಏನಾಗುತ್ತೆ? ಇದ್ರದ್ದು ರಿವರ್ಸ್ ಆಕತಿ, ನೂರ ಹತ್ತರಿಂದ ತೊಂಬತ್ತೈದು ಆಕತಿ. ಎಷ್ಟು ಕಡಿಮೆ ಆಯ್ತು ಇಲ್ಲಿ? ಹದಿನೈದು ಕಮ್ಮಿ ಆಯ್ತು. ಡಿವೈಡೆಡ್ ಬೈ ನೂರ ಹತ್ತು ಇಂಟು ನೂರು ಮಾಡಿದ್ರೆ ಏನಾಗುತ್ತೆ ಪರ್ಸೆಂಟೇಜ್ ಇಲ್ಲಿ? ಹದಿಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟೇಜ್ ಬರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ಮೂರು ಎಕ್ಸ್ ಹನ್ನೆರಡು ಮತ್ತು ಟ್ವೆಲ್ವ್ ಟೂ ಎಕ್ಸ್ ಪ್ಲಸ್ ಸೆವೆನ್ಗಳು ಅನುಪಾತದಾಗದವು. ಹಂಗಾರೆ ಆರ್ ಎಕ್ಸ್ ವ್ಯಾಲ್ಯೂ ಏನಂತ ಕೇಳಿದ್ರೆ ಮೂರು by x is equal to ಹನ್ನೆರಡು ಡಿವೈಡ್ ಬೈ ಎರಡು ಎಕ್ಸ್ ಪ್ಲಸ್ ಸೆವೆನ್ ಆಗತ್ತೆ. ಇದೇನಾಗುತ್ತೆ? ಆರು ಎಕ್ಸ್ ಪ್ಲಸ್ ಇಪ್ಪತ್ತೊಂದು is equal to ಹನ್ನೆರಡು ಎಕ್ಸ್ ಆಕತಿ. ಆರು ಎಕ್ಸ್ ಆಚೆ ಕಡೆ ಹೋದ್ರೆ ಮೈನಸ್ ಹನ್ ಆರ್ ಎಕ್ಸ್ ಆಗತಿ. ಅಂದ್ರೆ ಉಳಿದಿದ್ದು ಆರು ಎಕ್ಸ್ is equal to ಇಪ್ಪತ್ತೊಂದು. ನಮಗೇನು ಕೇಳ್ಯಾರ? ಆರು ಎಕ್ಸ್ ವ್ಯಾಲ್ಯೂ ಏನಂತ ಕೇಳ್ಯಾರ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗತಿ. ಒಬ್ಬ ವ್ಯಕ್ತಿ ಮೂವತ್ತು ಸಾವಿರನ ಐದು ವರ್ಷಗಳ ಕಾಲ ವಾರ್ಷಿಕ ಸಂಯುಕ್ತ ಬಡ್ಡಿದರ ಹೂಡಿಕೆ ಮಾಡ್ತಾನೆ. ಒಂದು ವರ್ಷದ ಕೊನೆಯಲ್ಲಿ ಮೊತ್ತವು ಮೂವತ್ನಾಲ್ಕು ಸಾವಿರದ ಎರಡ್ನೂರು ಆಗಿದ್ರೆ ಎರಡನೇ ವರ್ಷದ ಕೊನೆಯಲ್ಲಿ ಮೊತ್ತವನ್ನು ಕಂಡುಹಿಡ್ರಿ ಅಂತಂದು ಕೊಟ್ಟಾರ. ನೋಡಿ ಇಲ್ಲಿ ಪ್ರಿನ್ಸಿಪಲ್ ಎಷ್ಟೈತಿ ಇಲ್ಲಿ? ಮೂವತ್ತು ಸಾವಿರ ಐತಿ. ಎರಡು ಒಂದನೇ ವರ್ಷದ ಎಂಡಿಗೆ ಅಮೌಂಟ್ ಎಷ್ಟೈತಿ ಇಲ್ಲಿ? ಮೂವತ್ನಾಲ್ಕು ಸಾವಿರದ ಎರಡ್ನೂರು. ಎಷ್ಟು ಎಷ್ಟು ಜಾಸ್ತಿ ಆಗೈತಿ ಇಲ್ಲಿ? ನಾಲ್ಕು ಸಾವಿರದ ಎರಡ್ನೂರು. ಇಲ್ಲಿ ರೇಟ್ ಏನಾಗುತ್ತೆ? ನಾಲ್ಕು ಸಾವಿರದ ಎರಡ್ನೂರು ಡಿವೈಡೆಡ್ ಬೈ ಮೂವತ್ತು ಸಾವಿರ ಇಂಟು ನೂರು ಮಾಡಿದ್ರೆ ರೇಟು ಎಷ್ಟು ಬಂತು ಇಲ್ಲಿ? ಹದಿನಾಲ್ಕು ಪರ್ಸೆಂಟೇಜ್ ಬಂತು. ನಮಗೇನು ಕೇಳಿದ್ರೆ ಎರಡನೇ ವರ್ಷದ ಕೊನೆಯಲ್ಲಿ ಅಮೌಂಟ್ ಎಷ್ಟು ಇರ್ತೈತೆ ಅಂತ ಕೇಳಿದ್ರೆ ಹದಿನಾಲ್ಕು ಪರ್ಸೆಂಟೇಜ್ ಫ್ರ್ಯಾಕ್ಷನ್ ಏನಾಕತಿ? ಏಳು ಡಿವೈಡ್ ಬೈ ಐವತ್ತು ಆಕತಿ. ಪ್ರಿನ್ಸಿಪಲ್ ಟು ಅಮೌಂಟ್ ಐವತ್ತರಿಂದ ಐವತ್ತೇಳು ಆಗತಿ. ಎರಡು ವರ್ಷದಿಂದ ಇದು ಸ್ಕ್ವೇರ್ ಆಕತಿ. ಇದು ಎರಡು ಸಾವಿರದ ಐದುನೂರು, ಇದು ಎಷ್ಟಾಗತ್ತೆ? ಮೂರು ಸಾವಿರದ ಎರಡುನೂರ ನಲವತ್ತೊಂಬತ್ತು ಆಗತ್ತೆ. ಪ್ರಿನ್ಸಿಪಲ್ ಎಷ್ಟು ಕೊಟ್ಟಾನ ಇಲ್ಲಿ? ಮೂವತ್ತು ಸಾವಿರ ಐತಿ. ಇಲ್ಲಿ ಅಮೌಂಟ್ ಏನಾಕತಿ ಇದು ಇಂಟು ಹನ್ನೆರಡು ಮಾಡಿದ್ರೆ ಅಮೌಂಟು ಮೂವತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೆಂಟು ಆಗೈತಿ. ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ಆರು ಒಂಬತ್ತು ಹದಿನೆಂಟರದು ನಾಲ್ಕನೇ ಪ್ರೊಪೋರ್ಷನ್ ಏನಾಗುತ್ತೆ ಅಂತ ಕೇಳಿದ್ರೆ ಆರು ಡಿವೈಡ್ ಬೈ ಒಂಬತ್ತು ಹದಿನೆಂಟು ಡಿವೈಡ್ ಬೈ ಹದಿನಾಲ್ಕು ಆಕೈತಿ. ಆರು ಒಂದೇ ಆರು ಮೂರಲೇ ಹದಿನೆಂಟು, ಎಕ್ಸ್ is equal to ಇಪ್ಪತ್ತೇಳು. ನಾಲ್ಕನೇ ಪ್ರೊಪೋರ್ಷನ್ ಏನಾಯ್ತು? ಇಪ್ಪತ್ತೇಳು. ಆಪ್ಷನ್ ಬಿ ಕರೆಕ್ಟ್ ಆಗೈತಿ. ಇಲ್ಲಿ ಹದಿನಾಲ್ಕು ಜನರು ಏಳು ಗಂಟೆಗಳ ಕೆಲಸ ಮಾಡುತ್ತಾ ಹದಿನೆಂಟು ದಿನಗಳಲ್ಲಿ ಐದು ಬೈ ಹನ್ನೆರಡು ಭಾಗ ಕೆಲಸ ಮಾಡ್ತಾರೆ. ಉಳಿದ ಕೆಲಸವನ್ನು ಇಪ್ಪತ್ತೊಂದು ಜನರು ಹದಿನೈದು ದಿನಗಳಲ್ಲಿ ಪ್ರತಿದಿನ ಎಷ್ಟು ಗಂಟೆ ಕೆಲಸ ಮಾಡ್ಬೇಕಂತ ಕೇಳ್ಯಾರ ಉಳಿದ ಕೆಲಸ ಮುಗ್ಸಕ್ಕೆ. ನೋಡ್ರಿ, ಫಾರ್ಮುಲಾ ಏನಾಗೈತಿ ಇಲ್ಲಿ? ಮೆನ್ ಒಂದು hour into day divide by work is equal to men two hour two day two divide by work two ಆಕತಿ. ಇಲ್ಲಿ ಒಂದನೇದ್ರ ಮೆನ್ ಎಷ್ಟದರ? ಹದಿನಾಲ್ಕು ಜನ. ಎಷ್ಟು ಗಂಟೆ? ಏಳು ಗಂಟೆಗಳ ಕೆಲಸ ಮಾಡಿದ್ರೆ ಹದಿನೆಂಟು ದಿವಸ. ಇವರು ಐದು ಭಾಗ ಕೆಲಸ ಮಾಡ್ತಾರೆ. Is equal to ಇವ್ರ ಮೆನ್ ಎಷ್ಟದರ? ಇಪ್ಪತ್ತೊಂದು ಜನರು ಅದಾರ. ಹದಿನೈದು ದಿನ ಅವರ್ ಡಿವೈಡ್ ಬೈ ಹನ್ನೆರಡರಾಗ ಐದು ಹೋದ್ರೆ ಎಷ್ಟು ಉಳಿತೈತಿ? ಏಳು. ಅಂದ್ರೆ ಈ ಏಳು ಇಲ್ಲಿ ಬರ್ತೈತಿ. ಏಳು ಅಂದ್ರೆ ಏಳು ಮೂರ್ಲೆ ಇಪ್ಪತ್ತೊಂದು, ಮೂರು ಒಂದ್ಲೆ ಮೂರು ಆರ್ಲೆ ಹದಿನೆಂಟು, ಮೂರು ಎರಡ್ಲೆ ಮೂರು ಐದು ಆತು. ಅವರ್ is equal to ಏನಾಯ್ತು? ಏಳು ಎರಡ್ಲೆ ಹದಿನಾಲ್ಕು, ಹದಿನಾಲ್ಕರ ಸ್ಕ್ವೇರ್ ಏನಾಯ್ತು? ನೂರ ತೊಂಬತ್ತಾರು ಆಗುತ್ತೆ. ನೂರ ತೊಂಬತ್ತಾರು ಡಿವೈಡ್ ಬೈ ಐದು ಐದಲೆ ಇಪ್ಪತ್ತೈದು ಎಷ್ಟಾಗುತ್ತೆ ಇದು? ಏಳು ಪಾಯಿಂಟ್ ಎಂಟು ನಾಲ್ಕು ಅವರ್ ಬರ್ತೈತಿ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಗೈತಿ. ಒಂದು ನಗರದಲ್ಲಿ ಪ್ರಸ್ತುತ ಜನಸಂಖ್ಯೆ ಹತ್ತು ಲಕ್ಷ ಎಂದು ಅಂದಾಜಿಸಲಾಗಿದೆ. ಮುಂದಿನ ಎರಡು ವರ್ಷಗಳಲ್ಲಿ ಇದು ಹನ್ನೆರಡು ಪಾಯಿಂಟ್ ಒಂದು ಲಕ್ಷಕ್ಕೆ ಏರಲಿದೆ ಎಂದು ನಿರೀಕ್ಷಿಸಲಾಗಿದೆ. ವಾರ್ಷಿಕ ಸಮಾನ ಪ್ರಮಾಣದ ಬೆಳವಣಿಗೆ ದರ ಏನಂತ ಕೇಳಿದ್ರೆ ನೋಡ್ರಿ, ಇಲ್ಲಿ ಮೊದಲು ಎಷ್ಟೈತಿ? ಇಲ್ಲಿ ಹತ್ತು ಲಕ್ಷ ಆಗಿದ್ದು ಎಷ್ಟು? ಹನ್ನೆರಡು ಪಾಯಿಂಟ್ ಒಂದು. ಪಾಯಿಂಟ್ ತೆಗಿಯಕ್ಕೆ ಏನಾಗೈತಿ? ಈ ಸೈಡು ಇಂಟು ಜೀರೋ ಹನ್ನೆರಡು, ಇದು ನೂರ ಇಪ್ಪತ್ತೊಂದು ಆಯ್ತು. ಇದು ಏನಾಯ್ತು? ಇದು ಎರಡನೇ ವರ್ಷದ ಆಯ್ತು. ಒಂದನೇ ವರ್ಷದ ಏನಿರ್ತೈತಿ? ಇದನ್ನ ಸ್ಕ್ವೇರ್ ರೂಟ್ ತೆಗಿಬೇಕಾಕೈತಿ. ಹತ್ತರಿಂದ ಹನ್ನೊಂದು ಆಯ್ತು. ಎಷ್ಟು ದರ ಆಗತ್ತೆ ಇಲ್ಲಿ? ಇನ್ಕ್ರೀಸ್ ಎಷ್ಟಾಯ್ತು? ಒಂದು ಆಯ್ತು. ಅಂದ್ರೆ ಒಂದು ಡಿವೈಡ್ ಬೈ ಹತ್ತು ಇಂಟು ನೂರು ಮಾಡಿದ್ರೆ ಏನಂತ ಹತ್ತು ಪರ್ಸೆಂಟೇಜ್ ಪ್ರತಿ ವರ್ಷ ಜಾಸ್ತಿ ಆಕೈತಿ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಸಮಚ್ಛೇದನ ವೃತ್ತ ಶೃಂಗಾಕಾರದ ಶೃಂಗದ ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಕೊಟ್ಟರೆ ಹೈಟ್ ಎಷ್ಟಾಯ್ತು ಇಲ್ಲಿ? ಇಪ್ಪತ್ನಾಲ್ಕು ಸೆಂಟಿಮೀಟರ್. ಮತ್ತು ಅದರ ಬಾಯಿಯ ವಕ್ರ ಎತ್ತರ ಅಂದ್ರೆ ಸ್ಲ್ಯಾಂಟ್ ಹೈಟ್ ಇಲ್ಲಿ ಇಪ್ಪತ್ತೈದು ಸೆಂಟಿಮೀಟರ್ ಕೊಟ್ಟರೆ ಮತ್ತು ಆ ಶೃಂಗದ ವಕ್ರ ಮೇಲ್ಮೈ ವಿಸ್ತೀರ್ಣ ಏನಂತ ಕೇಳಿದ್ರೆ ನೋಡಿ, ಕರ್ವ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಏನಾಗೈತಿ ಇಲ್ಲಿ? ಪೈ ಆರ್ ಎಲ್ ಆಗೈತಿ. ಇಲ್ಲಿ ಆರ್ ವ್ಯಾಲ್ಯೂ ಕೊಟ್ಟಿಲ್ಲ. ಆರ್ ವ್ಯಾಲ್ಯೂ ಏನಾಗೈತಿ? Square root of L square minus H square ಆಗೈತಿ. ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಇಪ್ಪತ್ತೈದು ಸ್ಕ್ವೇರ್ ಮೈನಸ್ ಇಪ್ಪತ್ನಾಲ್ಕು ಸ್ಕ್ವೇರ್ ಆಗುತ್ತೆ. ಇದು ಸ್ಕ್ವೇರ್ ರೂಟ್ ಆಫ್ ಆರುನೂರ ಇಪ್ಪತ್ತೈದು ಮೈನಸ್ ಐದು ನೂರ ಎಪ್ಪತ್ತಾರು ಮಾಡಿದ್ರೆ ಸ್ಕ್ವೇರ್ ರೂಟ್ ನಲವತ್ತೊಂಬತ್ತು ಹೋಗುತ್ತೆ. ಸ್ಕ್ವೇರ್ ತೆಗೆದ್ರೆ ಏಳು ಸೆಂಟಿಮೀಟರ್. ರೇಡಿಯಸ್ ವ್ಯಾಲ್ಯೂ ಎಷ್ಟಾಯ್ತು ಇಲ್ಲಿ? ಏಳು ಸೆಂಟಿಮೀಟರ್ ಇರುತ್ತೆ. ಪೈ ವ್ಯಾಲ್ಯೂ ಇಪ್ಪತ್ತೆರಡು ಬೈ ಏಳು, ಆರ್ ವ್ಯಾಲ್ಯೂ ಏಳು ಸೆಂಟಿಮೀಟರ್ ಬಂದೈತಿ, ಎಲ್ ವ್ಯಾಲ್ಯೂ ಇಪ್ಪತ್ತೈದು ಐತಿ. ಏಳು ಏಳು ಕ್ಯಾನ್ಸಲ್ ಆಗುತ್ತೆ. ಇಪ್ಪತ್ತೆರಡು ಇಂಟು ಇಪ್ಪತ್ತೈದು ಮಾಡಿದ್ರೆ ಎಷ್ಟು ಬರ್ತಿದೆ? ಐದು ನೂರ ಐವತ್ತು ಬರುತ್ತೆ. ಅಂದರೆ ಇಲ್ಲಿ ಆಪ್ಷನ್ ಬಿ ಕರೆಕ್ಟ್ ಆಗೈತಿ.
ಒಬ್ಬ ವ್ಯಕ್ತಿ ಬೆಟ್ಟ ಏರುವಾಗ ಆರು ಕಿಲೋಮೀಟರ್ ಪರ್ ವೇಗದಲ್ಲಿ ಏರ್ತಾನ ಮತ್ತು ವಾಪಸ್ ಹಿಂದಿರುಗಿ ಬರುವಾಗ ಹತ್ತು ಕಿಲೋಮೀಟರ್ ಪರ್ ವೇಗದಾಗ ಬರ್ತಾನೆ. ಹಂಗಾದ್ರೆ ಅವನ ಸಂಪೂರ್ಣ ಸರಾಸರಿ ವೇಗನ ಏನಂತ ಕೇಳಿದ್ರೆ ನೋಡಿ, ಸರಾಸರಿ ವೇಗ is equal to two into speed ಒಂದು ಇಂಟು ಸ್ಪೀಡ್ ಎರಡು divide by speed one plus speed two ಆಕತಿ. ಎರಡು ಇಂಟು ಆರು ಇಂಟು ಹತ್ತು ಡಿವೈಡ್ ಬೈ ಹತ್ತು ಪ್ಲಸ್ ಆರು ಆಗುತ್ತೆ. ಇದಷ್ಟು ಎರಡು ಇಂಟು ಆರು ಇಂಟು ಹತ್ತು ಡಿವೈಡ್ ಬೈ ಹದಿನಾರು ಆಗುತ್ತೆ. ಎರಡು ಎಂಟ್ಲೆ ಹದಿನಾರು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎರಡು ಒಂದ್ಲೆ ಅಂದ್ರೆ ಮೂವತ್ತು ಡಿವೈಡ್ ಬೈ ನಾಲ್ಕು ಆಗುತ್ತೆ. Seven point five kilometre per hour average speed ಆಕತಿ. ಆಪ್ಷನ್ ಸಿ ಕರೆಕ್ಟ್ ಆಗತಿ. ವಿನೋದ್ ಒಂದು ವಸ್ತುವನ್ನ ಖರೀದಿಸಿ ಐದು ಪರ್ಸೆಂಟ್ ನಷ್ಟದಲ್ಲಿ ಮಾರ್ತಾನ ಅಂತ ಕೊಟ್ರೆ ನೋಡಿ, ಕಾಸ್ಟ್ ಪ್ರೈಸ್ ಒಂದು ಹಂಡ್ರೆಡ್ ಎಕ್ಸ್ ಅಂತ ತಗೊಂತೀನಿ. ಐದು ಪರ್ಸೆಂಟ್ ಲಾಸಿಗೆ ಮಾರಿ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತಿ ಇಲ್ಲಿ? ತೊಂಬತ್ತೈದು ಎಕ್ಸ್ ಆಗತಿ. ಅವನು ಅದನ್ನ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಬೆಲೆ ಖರೀದಿಸಿದ ಅಂತ ಕೊಟ್ರೆ ಅಂದ್ರೆ ಕಾಸ್ಟ್ ಪ್ರೈಸ್ ಎಷ್ಟೈತಿ? ಹಂಡ್ರೆಡ್ ಎಕ್ಸ್ ಐತಿ. ಇಪ್ಪತ್ತು ಪರ್ಸೆಂಟ್ ಕಡಿಮೆ ಅಂದ್ರೆ ಎಷ್ಟು ಐತಿ? ಎಂಬತ್ತು ಡಿವೈಡ್ ಬೈ ನೂರು ಆಗತಿ. ಅಂದ್ರೆ ಎಷ್ಟಾಗತಿ? ಒಂದು ಕಾಸ್ಟ್ ಪ್ರೈಸ್ ಎಂಬತ್ತು ಎಕ್ಸ್ ಆಗತಿ. ಮತ್ತು ರೂಪಾಯಿ ಇಪ್ಪತ್ತೈದು ಹೆಚ್ಚು ಮಾರಿದ್ರೆ ಅವಾಗ ಇಪ್ಪತ್ತು ಪರ್ಸೆಂಟ್ ಲಾಭ ಆಕತಿ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತಿ ಇಲ್ಲಿ? ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತೆ? ಎಂಬತ್ತು ಇಂಟು ಇಪ್ಪತ್ತು ಪರ್ಸೆಂಟ್ ಲಾಭ ಅಂದ್ರೆ ಡಿವೈಡ್ ಬೈ ನೂರು, ಹದಿನಾರು ರೂಪಾಯಿ ಲಾಭ ಆಕತಿ. ಅಂದ್ರೆ ಎಂಬತ್ತು ಪ್ಲಸ್ ಹದಿನಾರು ಮಾಡಿದ್ರೆ ಏನೈತಿ ಇಲ್ಲಿ? ಸೆಲ್ಲಿಂಗ್ ಪ್ರೈಸ್ ತೊಂಬತ್ತಾರು ಎಕ್ಸ್ ಆಗತಿ. ಇದರಿಂದ ಎಷ್ಟು? ಇಪ್ಪತ್ತೈದು ರೂಪಾಯಿ ಲಾಭ ಆಕತಿ. ಒಂದಕ್ಕೆ ಸೆಲ್ಲಿಂಗ್ ಪ್ರೈಸ್ ಎಷ್ಟೈತಿ? ತೊಂಬತ್ತೈದು ಐತಿ. ಆಮೇಲೆ ಸೆಲ್ಲಿಂಗ್ ಪ್ರೈಸ್ ತೊಂಬತ್ತಾರು ಎಕ್ಸ್ ಐತಿ. ಇಲ್ಲಿ ಎರಡು ಡಿಫ್ರೆನ್ಸ್ ಏನೈತಿ? ಎಕ್ಸ್ is equal to ಇಪ್ಪತ್ತೈದು ರೂಪಾಯಿ ಬಂತು. ನಮಗೇನು ಕೇಳ್ಯಾರ? ಕಾಸ್ಟ್ ಪ್ರೈಸ್ ಏನಂತ. ಕಾಸ್ಟ್ ಪ್ರೈಸ್ ಏನೈತಿ ಇಲ್ಲಿ? ಹಂಡ್ರೆಡ್ ಎಕ್ಸ್ ಐತಿ. ನೂರು ಇಂಟು ಇಪ್ಪತ್ತೈದು ಮಾಡಿದ್ರೆ ಏನಾಗುತ್ತೆ? ಎರಡು ಸಾವಿರದ ಐನೂರು ಕಾಸ್ಟ್ ಪ್ರೈಸ್ ಆಗತ್ತೆ. ಆಪ್ಷನ್ ಎ ಕರೆಕ್ಟ್ ಆಗತ್ತೆ. ಮೂರು ಬೈ ನಾಲ್ಕು ಭಿನ್ನ ರಾಶಿಯ ಶೇಕಡಾವಾರು ಸಮಾನತೆ ಕಂಡುಹಿಡಿರಿ ಅಂತ ಕೊಟ್ರೆ ಅಂದ್ರೆ ನೋಡ್ರಿ, ಮೂರು ಬೈ ನಾಲ್ಕು ಇಂಟು ನೂರು ಮಾಡಿದ್ರೆ ಏನಾಕತಿ ಇಲ್ಲಿ? ನಾಲ್ಕು ಒಂದೇ ನಾಲ್ಕು ಇಪ್ಪತ್ತೈದು, ಎಪ್ಪತ್ತೈದು ಪರ್ಸೆಂಟ್ ಆಗುತ್ತೆ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕತಿ. ಮಹೇಶ್ ಐದು ವಿಷಯಗಳಲ್ಲಿ ಸರಾಸರಿ ಅರವತ್ತೆರಡು ಅಂಕಗಳನ್ನು ಪಡೆದಿದ್ದಾನೆ. ನೋಡಿ, ಐದು ಇಂಟು ಅರವತ್ತೆರಡು ಮಾಡಿದ್ರೆ ಎಷ್ಟಾಗತಿ? ಮುನ್ನೂರ ಹತ್ತು ಆಗತಿ. ಮತ್ತು ಆರನೇ ವಿಷಯದಲ್ಲಿ ಎಪ್ಪತ್ತೊಂದು ಅಂಕಗಳನ್ನು ಪಡೆದಿದ್ದಾನೆ. ನೋಡಿ, ಸಿಕ್ಸ್ ಸಬ್ಜೆಕ್ಟ್ನಾಗ ಎಷ್ಟೈತಿ ಇಲ್ಲಿ? ಎಪ್ಪತ್ತೊಂದು ಅಂಕ. ಮಹೇಶ್ ಎಲ್ಲ ಆರು ವಿಷಯಗಳಲ್ಲಿ ಪಡೆದ ಅಂಕಗಳ ಸರಾಸರಿ ಎಷ್ಟಾಗುತ್ತೆ? ಟೋಟಲ್ ಎಷ್ಟು ಮಾರ್ಕ್ಸ್ ಆಗ್ತದೆ? ಮುನ್ನೂರ ಎಂಬತ್ತೊಂದು ಆಯ್ತು. ಸರಾಸರಿ ಏನಾಗೈತಿ ಇಲ್ಲಿ? ಮುನ್ನೂರ ಎಂಬತ್ತು ಡಿವೈಡ್ ಬೈ ಆರು ಆಗತಿ. ಎಷ್ಟು? ಅರವತ್ತ್ಮೂರು ಪಾಯಿಂಟ್ ಐದು ಇದರದ್ದು ಎವರೇಜ್ ಆಕತಿ. ಆಪ್ಷನ್ ಸಿ ಕರೆಕ್ಟ್ ಆಕತಿ. ಆರುನೂರ ಇಪ್ಪತ್ತೈದು ಮೀಟರ್ ಉದ್ದದ ವೃತ್ತಾಕಾರ ಓಟದಲ್ಲಿ ಎಕ್ಸ್ ಮತ್ತು ವೈ ಇಬ್ಬರು ಒಂದೇ ಸ್ಥಳದಿಂದ ಒಂದೇ ಸಮಯದಲ್ಲಿ ಪ್ರಾರಂಭಿಸ್ತಾರೆ. ಅವರ ವೇಗ ಕ್ರಮವಾಗಿ ಮೂವತ್ತಾರು ಕಿಲೋಮೀಟರ್ ಪರ್ ಅವರ್ ಮತ್ತು ಐವತ್ನಾಲ್ಕು ಕಿಲೋಮೀಟರ್ ಪರ್ ಐತಿ. ಅವರು ಪರಸ್ಪರ ಎದುರು ದಿಕ್ಕಿನಲ್ಲಿ ಓಡಾಕತ್ತಾರ. ನೋಡ್ರಿ, ಅಪೋಸಿಟ್ ಡೈರೆಕ್ಷನ್ ಅವರು ರನ್ನಿಂಗ್ ಮಾಡಕತ್ತಾರ. ಟ್ರ್ಯಾಕ್ನಲ್ಲಿ ಮೊದಲ ಬಾರಿಗೆ ಮತ್ತೆ ಯಾವ ಸಮಯದಾಗ ಭೇಟಿ ಆಕಾರ ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಅವರಿಬ್ರು ಅಪೋಸಿಟ್ ಡೈರೆಕ್ಷನ್ ಓಡಾಕತ್ತಾರ ಅಂದ್ರೆ ಅವ್ರ ಸ್ಪೀಡ್ಗಳನ್ನ ಕೂಡಿಸ್ಬೇಕಾಗತ್ತೆ. ಇಲ್ಲಿ ಮೂವತ್ತಾರು ಪ್ಲಸ್ ಐವತ್ನಾಲ್ಕು ಏನಂತ ಇಲ್ಲಿ ಎಷ್ಟು ಕಿಲೋಮೀಟರ್ ಆಗುತ್ತೆ? ತೊಂಬತ್ತು ಕಿಲೋಮೀಟರ್ ಪರ್ ಅವರ್ ಐತಿ ಇದು. ಇಂಟು ಐದು ಬೈ ಹದಿನೆಂಟು ಮಾಡಿದ್ರೆ ಏನಾಗತ್ತೆ? ಮೀಟರ್ ಪರ್ ಸೆಕೆಂಡಿಗೆ ಆಕೈತಿ. ಅಂದ್ರೆ ಇಪ್ಪತ್ತೈದು ಮೀಟರ್ ಪರ್ ಸೆಕೆಂಡ್ ಏನಾಯ್ತು ಇಲ್ಲಿ ಸ್ಪೀಡ್ ಆಯ್ತು. ಅವರು ಹೊಳ್ಳಿ ಯಾವ ಟೈಮಿಗೆ ಮೀಟ್ ಆಕಾರ ಅಂತ ಕೇಳ್ಯಾರ. Time is equal to distance divide speed ಆಗುತ್ತೆ. ಡಿಸ್ಟೆನ್ಸ್ ಎಷ್ಟೈತಿ ಇಲ್ಲಿ? ಆರುನೂರ ಇಪ್ಪತ್ತೈದು ಐತಿ. ಸ್ಪೀಡ್ ಎಷ್ಟಾಗುತ್ತೆ? ಇಪ್ಪತ್ತೈದು ಮೀಟರ್ ಪರ್ ಸೆಕೆಂಡ್. ಎಷ್ಟು ಬಂತು ಇಲ್ಲಿ ಟೈಮ್? ಇಪ್ಪತ್ತೈದು ಸೆಕೆಂಡ್ ಬರ್ತೈತಿ. ಆಪ್ಷನ್ ಸಿ ಕರೆಕ್ಟ್ ಆಕೈತಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮೂರು ಬೈಸಿಕಲ್ಗಳನ್ನು ರೂಪಾಯಿ ಹದಿನಾರು ಸಾವಿರದ ಐನೂರಕ್ಕೆ ಖರೀದಿಸಲಾಗಿದೆ ಅಂತ ಅಂದ್ಬಿಟ್ರೆ, ಒಂದು ಸೈಕಲಿನ ಕಾಸ್ಟ್ ಪ್ರೈಸ್ ಏನಾಕತಿ ಇಲ್ಲಿ? ಹದಿನಾರು ಸಾವಿರದ ಐದುನೂರು ಡಿವೈಡೆಡ್ ಬೈ ಮೂರು ಮಾಡಿದ್ರೆ ಐದು ಸಾವಿರದ ಐನೂರು ಕಾಸ್ಟ್ ಪ್ರೈಸ್ ಆಯ್ತು. ಪ್ರತಿ ಬೈಸಿಕಲ್ಲಿಗೆ ಸಾಗಣೆ ವೆಚ್ಚ ರೂಪಾಯಿ ಎರಡುನೂರು ಐತಿ, ಅಂದ್ರೆ ಪ್ಲಸ್ ಎರಡು ನೂರು ಆಯ್ತು. ಇಲ್ಲಿ ಏನಂತ ಐದು ಸಾವಿರದ ಏಳ್ನೂರು ರೂಪಾಯಿ ಆಯ್ತು. ಮತ್ತು ಎಂಟು ಪರ್ಸೆಂಟ್ ಲಾಭ ಹೊಂದಲು ಪ್ರತಿ ಬೈಸಿಕಲ್ನ ಮಾರಾಟ ಬೆಲೆ ಎಷ್ಟು ಇರ್ಬೇಕಂತ ಕೇಳ್ಯಾರ ಇಲ್ಲಿ. ನೋಡಿ, ಇದು ಎಷ್ಟು ವ್ಯಾಲ್ಯೂ ಐತಿ? ಇದು ಕಾಸ್ಟ್ ಪ್ರೈಸ್ ನೂರು ಇರ್ತೈತಿ. ಇದು ಸೆಲ್ಲಿಂಗ್ ಪ್ರೈಸ್ ಏನೋ ಎಂಟು ಪರ್ಸೆಂಟ್ ಪ್ರಾಫಿಟ್ ಅಂದ್ರೆ ನೂರ ಎಂಟು ಆಗೈತಿ. ಇದು ಇಲ್ಲಿ ಇಂಟು ಐವತ್ತೇಳು ಮಾಡಿದ್ರೆ ನೂರ ಎಂಟು ಇಂಟು ಐವತ್ತೇಳು ಮಾಡಿದ್ರೆ ಎಷ್ಟಾಗತ್ತೆ ಇದು? ಆರು ಸಾವಿರದ ಒಂದು ನೂರ ಐವತ್ತಾರು ರೂಪಾಯಿ ಸೆಲ್ಲಿಂಗ್ ಪ್ರೈಸ್ ಆಗೈತಿ ಒಂದರದ್ದು. ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ಒಂದು ಉಲನ್ ಜಾಕೆಟ್ ಗುರುತಿಸಲಾದ ಬೆಲೆ ಎಂಟುನೂರು ರೂಪಾಯಿ ಐತಿ. ಮಾರ್ಕ್ ಪ್ರೈಸ್ ಎಷ್ಟೈತಿ ಇಲ್ಲಿ? ಎಂಟುನೂರು ರೂಪಾಯಿ ಐತಿ. ಮತ್ತು ಅಂಗಡಿಕಾರನು ಪ್ರತಿ ವಸ್ತುವಿಗೆ ಹತ್ತು ಪರ್ಸೆಂಟ್ ರಿಯಾಯಿತಿಯನ್ನು ನೀಡ್ತಾನೆ. ಮತ್ತು ಸೀಸನ್ ಹೊರತಾಗಿ ಜಾಕೆಟ್ಗೆ ಐದು ಪರ್ಸೆಂಟ್ ಹೆಚ್ಚುವರಿ ರಿಯಾಯಿತಿ ನೀಡಿದ್ರೆ ಜಾಕೆಟ್ನ ಮಾರಾಟ ಬೆಲೆ ಎಷ್ಟು ಅಂತ ಕೇಳಿದ್ರೆ, ಸೆಲ್ಲಿಂಗ್ ಪ್ರೈಸ್ ಏನಾಗೈತಿ ಇಲ್ಲಿ? ಎಂಟು ನೂರು ಮತ್ತು ಹತ್ತು ಪರ್ಸೆಂಟ್ ರಿಯಾಯಿತಿ ಆದ್ರೆ ಏನಾಗೈತಿ? ಒಂಬತ್ತು ಡಿವೈಡ್ ಬೈ ಹತ್ತು ಆಯ್ತು. ಆಮೇಲೆ ಐದು ಪರ್ಸೆಂಟ್ ರಿಯಾಯಿತಿ ಅಂದ್ರೆ ಏನಾಗತ್ತೆ? ಫ್ರ್ಯಾಕ್ಷನ್ ಒಂದು ಡಿವೈಡ್ ಬೈ ಇಪ್ಪತ್ತು ಆಕೈತಿ. ಅಂದ್ರೆ ಹತ್ತೊಂಬತ್ತು ಡಿವೈಡ್ ಬೈ ಇಪ್ಪತ್ತು ಆಯ್ತು. ಎರಡು ಜೀರೋ ಎರಡು ಜೀರೋ ಕ್ಯಾನ್ಸಲ್, ಎರಡು ಒಂದು ಎರಡು ನಾಲ್ಕಲಿ ಅಂತ. ಮೂವತ್ತಾರು ಇಂಟು ಹತ್ತೊಂಬತ್ತು ಮಾಡಿದ್ರೆ ಅಷ್ಟು ಸೆಲ್ಲಿಂಗ್ ಪ್ರೈಸ್? ಆರುನೂರ ಎಂಬತ್ನಾಲ್ಕು ಸೆಲ್ಲಿಂಗ್ ಪ್ರೈಸ್ ಆಕೈತಿ. ಆಪ್ಷನ್ ಇಲ್ಲಿ ಎ ಕರೆಕ್ಟ್ ಆಕೈತಿ.